ಬಂದೇವಿ ನೋಡ್ರಿ ಈಗ ನಾವು.
ಪಾಪ ಹಾಕೊಳ್ಳುವ.
ಹಾಂ, ಬಂದೇವ್ರಿ.
ಬಂದೀವ್ರಿ, ಆರಾಮದಿರಿ?
ಎಷ್ಟು ಕ್ಯೂಟ್ ಐತಿ ನೋಡ್ರಿ ಆಕಳ. ಈ ನಮ್ಮ ಪಿಲ್ಲೆ ಬಂದಿದ್ರು ಬಿಡ್ತಿದ್ದೆ ಇಲ್ರಿ, ಒತ್ಕೊಂಡು ಮುದ್ದು ಮಾಡ್ತಿದ್ದ. ಏ ವಾ.
ಬಂದಾರ ಇವರು ಜವಡಿಗೇರಿ ಅಕ್ಕಾರು, ಅವ್ವಾರು, ದೊಡ್ಡಮ್ಮರು ಬಂದಾರ.
ಅಂಟಿ, ಆರಾಮ್ರಿ?
ಆರಾಮದ್ರಿ? ನೀವು ಆರಾಮದ್ರಿ?
ನಾವು ಆರಾಮದೀವಿ ನೋಡ್ರಿ.
ಆರಾಮದಿರಿ?
ನಾವು ಜವಡಿಗಿಂದ ಬಂದೀವ್ರಿ.
ಜವಡ್ಗಿಲ್ಲಿಂದ ಬಂದೀವ್ರಿ.
ನಮ್ಮ ಸರೋರ್ ಸಣ್ಣ ಹತ್ತಿರಿ ಇವರು.
ಶಾಂತಕ್ಕ
ಶಾಂತ ಕೊಲ್ಕು ಬರ್ರಿ.
ಹೊಲಕ್ಕೆ ಆ ಕಡೆ ಇದೆ.
ಸಸಿ ಮಾಡ್ಬಿಡ್ತಾರ.
ಏ ಯವ್ವ ರೀ, ಇವು ನನ್ನ ಮನ್ ಮುದ್ದೆ ಒಳದಾಗ ನಾಲ್ ತೊಡ್ದಾರಲ್ಲ ಅನ್ನೊಂದಾಳ.
ಅಜ್ಜಿ.
ಇಲ್ಲ, ಕೂನ ಹಿಡಿತಾವ, ಕೂನ ಹಿಡಿತಾವ.
ಆ ಅಯ್ಯೋ ಶಿವ ಶಿವ, ಆರಾಮದಿ ಅಯ್ಯವ್ವ?
ಯಾರಂದ?
ನಾವು ಜವಡಿಗೇರಿ ಇವ್ರ ಅಕ್ಕ.
ಹ್ಮ್
ಹೌದಾ?
ಇವ್ರ ಅಕ್ಕ. ನಮ್ ದೊಡ್ಡಪ್ಪನ ಮಗಳು, ನಮ್ಮಪ್ಪ ಅವರಪ್ಪ ಅಣ್ಣ ತಮ್ಮರೆ.
ಬಾಯಿನ ಇಲ್ಲ.
ಆರಾಮದಿರಿ?
ಹ್ಞೂ.
ಹಾಂ, ನಾವು ಆರಾಮದೀವಿ ನೋಡಿ.
ನೀವು ಆರಾಮದ್ರಿ?
ನಾ ಹಿರೇಕಿ.
ಹೌದ್ರಿ.
ಹ್ಞೂ.
ಅಕ್ಕಾರ ಅಂದ್ನಲ್ಲ ಆಗಲೇ, ಮನ್ ಬಂದಿದ್ಲಲ್ಲ.
ಇನ್ನ ಈಗ ಬಂದೀವಿ ಅಮ್ಮ. ಸರು ಬಂದಾಡು ಮೊಮ್ಮಗ.
ಮರಿ ಮೊಮ್ಮಗ.
ಅವ್ರು ಬೀಗರು, ಅವ್ರ ಅಕ್ಕಾರ ಇವರು.
ಮರಿ ಮೊಮ್ಮಗ ಐತತ್ತ ಬಾರಿ.
ಎಲ್ಲಿ ಇರ್ತೀರಿ?
ನಾವು ಅಲ್ಲಿ ಮನೆ ಕಟ್ಟಿ ಮ್ಯಾಗ ಅದೀವಿ.
ಅಲ್ಲಿ ಮನೆ ಬಂದಿಲ್ಲ ನಮಗೆ, ಅಲ್ಲಿ ಆ ಕಡೆ ಅದಾವ
ಅಲ್ಲೇ.
ಆಯಿ ಆಯಿ
ಮನೆಗಳು ಅಂದ್ನಲ್ಲ, ಆ ಕಡೆ ಅದಾವ ಅಲ್ಲಿ.
ಇನ್ನ ಎಲ್ಲಾರನು ಕೊನೆ ಹೇಳ್ತಾ ಅಜ್ಜಿ.
ಆಯಪ್ಪು ನಿಂದ್ರ, ಇಲ್ಲ ನಿಂದ್ರ.
ಹಾಂ, ಇಲ್ಲ, ಇವ್ರು ನಾಲ್ಕು ತೊಳ್ದಾಗ, ಇವ್ರು ನಾಲ್ಕು ತೊಳ್ದವ್ರು.
ನಿಮ್ಮ ಆಯಿ ಅಪ್ಪಗ ಇಲ್ಲಿ ನೋಡಿಲ್ಲಿ.
ಮುತ್ತಜ್ಜಿ.
ಇದು ಸೊಲ್ಲಾಪುರ ಸೊಸಿ ಹಿರೇಕಿ ನಮ್ಮ ಸೊಸಿ.
ಸೊಸಿ, ನಮ್ಮ ಅಕ್ಕನ ಸೊಸಿ ಇವರು, ಸೊಸಿ ಅವ್ರ ತಾಯಿ.
ಈಗ ಆಯಿ ಸಿರಿ.
ಇವ್ರ ಅಕ್ಕಾರ ಇವರು.
ಅಂಬೆ ಅಂಬ.
ಓಕೆ ನಂಬತ್ತಕ್ಕ.
ಏ ಯವ್ವ, ನಾವ್
ಏನ್ ಮಗಳ ಮದ್ವೆ ಚಲೋ ಮಾಡಿದ್ರಿ.
ಹಾ
ಉಣ್ತೀವಾಳ ಯವ್ವ.
ಅದೇ ಬಂದು ಅದೇ ಚಿಂತಿ.
ಹಾ ಹಾ.
ಆ?
ಅಲ್ಲ, ಸಸ್ಯಾರ ಮಾಡ್ತಾರಲ್ಲ ಅಂತ ಚಿಂತಿ ನೋಡು. ನಾವು ಉಪವಾಸ ಕಳಿಸ್ತೀವಿ ಹಂಗ ಎಲ್ಲರಿಗೆ, ಅದಕ್ಕೆ ಚಿಂತಿ ಮಾಡ್ತಾಳ ಮತ್ತೆ.
ನಮಗೂ ಬರೋಣ ಹಂಗ ಹೇಳಿದ್ರು.
ಹ್ಞೂ, ಮೊದಲು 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 ಬಂದ್ ಕುಂತಾಳ ಈಗ ಮೊದಲು ಉಣಸು.
ಹಾ, ನೀವ್ ಆರಾಮ್ರಿ ಆಂಟಿ? ಇವತ್ತ ಬಂದಿರಿ?
ಇಲ್ಲ, ಅವ್ರು ಬಂದು ಒಂದು ತಿಂಗಳಾತ.
ಹೌದ್ರಾ?
ಒಂದ್ ತಿಂಗಳ ಹತ್ತ ಇನ್ನ ಬಂದು ಇವತ್ತು ಹೋಗಿದ್ದೆ, ನಿಮ್ನೆಲ್ಲಾರು ನೋಡ್ಬೇಕಲ್ಲ ಇನ್ನ ಉಳಸು.
ಅದೇ ಅಂತೀನಿ, ಚಲೋ ಆತ್ ತಗೋರಿ.
ಆರಾಮದಿರಿಲ್ಲ?
ಆರಾಮದೇವ್ರಿ. ಲಗ್ನ ಚೆನ್ನಾಗ್ ಮಾಡಿದ್ರಿ ಮೊಮ್ಮಗಳದ್ದು.
ಹ್ಮ್.
ಆ ದವಾಖಾನೆ ಆಗಿದ್ರು ಅವರು.
ದವಾಖಾನೆಗೆ ಇದ್ದ ಇಲ್ಲಿಕ ನಾನು ಬರಾಕಿನ ಮೊನ್ನೆ ಕಾರ್ಡ್ ಕೊಟ್ಟು ಹೋಗಿದ್ರ.
ಹಾ
ಹ್ಮ್
ಹಾ, ನೋಡ್ರಿ ಅಜ್ಜಿ.
ಹ್ಞೂ, ಮಾಡ್ಕ ಮಾಡ್. ಇಲ್ಲ ಇಲ್ಲ, ನೀರು.
ಹಾ,
ಹ್ಮ್ ಗಟ್ಟಿ ಅರ ಇವು. ಹ್ಮ್
ಜವಾರಿ ಮಂದಿ.
ಹೌದಾ? ಅಲ್ಲಿ ಪಾಪ ಐತ್ ನೋಡು. ಪಾಪ ಓಕೆ.
ಅಂಬಾ.
ಇಲ್ಲ ಇಲ್ಲ. ಆಯಿ ಮುಟ್ ಹ್ಞೂ ಜಾಣೆ ಆಯಿ.
ಆಯಿ. ಅಲ್ಲಲ್ಲಿದ್ರ ಅಲ್ಲಲ್ಲಿದ್ರ.
ಮುತ್ತಜ್ಜಿ ರೀ, ಮರಿ ಮೊಮ್ಮಗ್ರಿ.
ಹ್ಮ್ ನೀ ತಕ್ಕೋಬೇಕಿಲ್ಲ.
ಅಜ್ಜಿ, ಮುತ್ತಜ್ಜಿ, ಮರಿ ಮೊಮ್ಮಗ, ಅವ್ರ ಅಜ್ಜಿ ನೋಡ್ರಿ ಇವನಿಗ ಒಮ್ಮಗ, ಅವ್ರ ಅಜ್ಜಿ, ಇವ್ರ ಮುತ್ತಜ್ಜಿ.
ಆಯಿ, ನಿಮ್ಮ ಆಯಿ ಇನ್ನ ಒಳತಾಳ, ಇನ್ನ ಒಳತಾಳ. ಇಲ್ಲಿ ನೋಡಿ, ಇಲ್ಲಿ ಆಯಿ ನೋಡಪ್ಪಾಜಿ. ಆಯಿ ಮುಟ್ಟ, ಆಯಿ ಮುಟ್ಟಪ್ಪ, ಆಯಿ ಮುಟ್ಟ.
ಸರೋವರತ್ತಿ ಇವ್ರಿ, ಇವ್ರತ್ತಿ ಇವ್ರು ನೋಡ್ರಿ.
ಆಯಿ ಅಪ್ಪೋ, ಕೈಗೆ ಆಯಿಗೈತೆಪ್ಪೋ.
ಅವಾಗಿನ ಕಾಲದ ಮನುಷ್ಯರ್ ನೋಡ್ರಿ ಫ್ರೆಂಡ್ಸ.
ಉಫ್ ಮಾಡು, ಉಫ್ ಮಾಡು.
ಅಯ್ಯೋ, ಇಲ್ಲಿ ನೋಡುವ.
ಎದ್ ಕೊಡ್ತೇನಿಟ್ಟ.
ಅಯ್ಯೋ, ಈಗ ಆಯಿ.
ಹ್ಮ್ ನೋಡ್ತಾ ನೋಡ್ರಿ.
ಆ ಉಪ್ಕರ
ಉಫ್ಕರ್ ಉಫ್ಕರ್ ಉಫ್ಕರ.
ಆಯಿಗೆ ಆಗಿತ್ತು ಉಪ್ಕರ ಉಪ್ ಉಪ್ಕರ. ಹ್ಮ್ ಹ್ಮ್ ಮುದ್ದು ಮಾಡ್ತಾಳಲ್ಲ ಆಯಿ.
ನೋಡ್ರಿ ಅಲ್ಲ ಕೂಡಲ್ಲ, ಇನ್ನ ಟೈಮ್ ಐತೆ.
ಹ್ಮ್ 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 ಚಲ್ ಚಲ್ ಚಲ್.
ಮಾಡೀನಿ ಗೊತ್ತಾಗಿಲ್ಲ. ತಡಿ, ಖಾಲಿ ಹೋಗಿ ಬರ್ತೀನಿ.
ಆಯಿ ಆಯಿ.
ಆಯಿ, ನಾವು ಹೋಗಿ ಬರಮ್ರೆ. ನಾವು ಹೋಗಿ ಬರ್ತೀವ್ರಿ ಜವಡಿಗೆವ್ರಿ. ಹ್ಞೂ ರೀ, ಹೋಗಿ ಬರ್ತೀವ್ರಿ.
ಹ್ಮ್.
ಏನ್ ಮಾಡ್ತೇವು?
ಎರಡು ಇಡ್ತೀನಿ, ಖಾಲಿ ಐತೆ.
ಅಯ್ಯ, ಏನ್ ಮಾಡ್ತೀಯ ನೀವು?
ಹೋಗಿ ಬರ್ತೀವ್ರಿ. ಆರಾಮಿರ್ರಿ, ಹೋಗಿ ಬರ್ತೀವಿ.
ನೋಡುವ, ನಿನ್ ಬಳಗೆಲ್ಲ ಬಂದೈತ್ ನೋಡ.
ನಿನ್ ನೋಡ್ಕೇಳ್ತಾಳ ಬಾಯ.
ಹೋಗಿ ಬರ್ತೀನಿ ಅವ, ಮತ್ತೆ ಬರ್ತೀನಿ. ಇನ್ನೊಂದು ಎಂಟು ಹತ್ತು ದಿನ ಬಿಟ್ಟು ಮತ್ತೆ ಬರ್ತೀನಿ. ಹ್ಞೂ ಹ್ಞೂ ಬರ್ತೀನಿ ನಾನು ಹಂಗೆ ಯಾವಾಗ ಯಾವಾಗ. ಹ್ಞೂ ಹ್ಞೂ ನೀ ಆರಾಮಿರು, ಇದು ಯಾವ್ದಾರು ಉಣ್ಕೋತ. ಹ್ಞೂ ಹ್ಞೂ
ನೋಡಿ, ಎಲ್ಲರಿಗೂ ಕೈ ಕೊಡ್ತೈತಿ
ಎಲ್ಲರಿಗೆ ಕೈ ಕೊಡೋದು ಆಟ ಇಲ್ರಿ, ಬರೋಣ ಒಂದ್ ಅಂತಾರ್ರಿ.
ಬರೋಣ
ಹ್ಮ್ ಅದೇ ಅಂತೀನ್ರಿ.
ಉಣ್ಣಾಕ್ ಮಾಡೋರಿಗೆ ಚಾ ಮಾಡತ್ತಾರ್ರಿ ಮೊದಲು. ಅದು ಹೇಳ್ರಿ ಮೊದಲು ಮೇಲ್ ಮೊದಲು. ಏ ನಿನಗೆ ಒದರ್ತಾವಳ ಯಾಕ? ನಿನಗೆ ಒದರ್ತಾವ
ಏನ್ರ ಮಾಡ್ಬೇಕಿಲ್ಲ.
ಏನ್ ಮಾಡ್ಲಿ?
ಬಿಡ ನೀನ.
ಅಲ್ಲ, ಏನ್ ಮಾಡ್ಲಿ ಹೇಳ?
ಎಲ್ಲ ನಾಷ್ಟ ಮಾಡೀವಿ, ಎಲ್ಲ ಮಾಡೀವ್ರಿ, ಚಾ ಮಾಡೀವಿ, ಎಲ್ಲ ಆಗ್ಯದ್ರಿ, ಎಲ್ಲ ಆಗ್ಯದ್ರಿ.
ಎಲ್ಲ ಆಗೈತೆ ಹೇಳ್ರಿ, ಎಲ್ಲ ಮಾಡೀವಿ. ಮಾಡ್ಯಾರ ಹೇಳಾಯಿ.
ಒಂದಡ್ ಊಟ ಮಾಡಿ ಹೋಕ್ಕಿದ್ರ ಲೆಕ್ಕ ಮೂರಕ್ಕ.
ಇಲ್ಲ ಹೇಳು, ಊಟ ಮಾಡೀವಿ, ನಾಷ್ಟ ಮಾಡೀವಲ್ಲ ಈಗಾರ.
ಈಗ ಮೂರು ವರ್ಷ ಹೋಗ್ತಿದ್ರಲ್ಲ ಈಗ.
ಹ್ಞೂ ಇಲ್ಲ, ಈಗ ಮತ್ತೆ ಬರ್ತೀವಿ, ಮತ್ತೆ ಬರೋಣ, ಮತ್ತೆ ಬರ್ತೀವಿ, ಮತ್ತೆ ಬರ್ತೀವಿ.
ಮತ್ತೆ ಬರ್ತಾರ, ಮತ್ ಬರ್ತಾರ.
ನಡಿಲೇವ?
ಹತ್ತಿರ
ನಡಿತೀವ್ರಿ ಆಂಟಿ.
ಆಂಟಿ.
ಬರ್ತೀರಾ? ಹೋಗಿ ಬರ್ರಿ, ಹೋಗಿ ಬರ್ರಿ.
ಹಾ,
ಬರ್ರಿ, ಬಂದ್ರ ಕಡೆ
ಹಾಂ ಬರ್ತೀವಿ ಹೇಳ್ರಿ.
ಅಲ್ಲ, ಧಾರವಾಡಕ್ ಬಂದ್ರ ಬರ್ರಿ.
ಬಂದ್ರೆ ಬರ್ತೀವಿ ಹೇಳ್ರಿ. ಹ್ಞೂ
ನಂಬರ್ ಕೊಟ್ಟೋರಿ.
ನಂಬರ್ ಕೊಡ ಅವಿ, ತೆಗೆದು ಕೊಡು ಬರಕ.
ಎಲ್ಲಾರ್ನು ಕೇಳ್ತಾಳ ಅಮ್ಮ, ಅವ್ರು ಬಂದ್ರ ಇವ್ರು ಬಂದ್ರ.
ಅವ ಹಳೆ ಕಾಲದ ಮಂದಿ ಹಂಗೆ ಜೀವ.
ಸರು, ನಾನು ಈಕಿ ಸೊಲ್ಲಾಪುರದಾಕಿ ಬಂದೀವಿ. ಸರು ಬಂದಾಳ ನೋಡು, ಸರು.
ಮೊಮ್ಮಗನ ಹೆಂಡ್ತಿ, ಮೊಮ್ಮಗಳು.
ನಾನು ಬಂದೀನಿ, ಇನ್ನ ಈಗ ಬಂದೀನಿ.
ದವಾಖಾನಿಗೆ ಬಂದಿದ್ನಲ್ಲ.
ಅಲ್ಲಿ ದವಾಖಾನೆ ಆಗಿದ್ದಾಗ ಬಂದಿದ್ನಲ್ಲ ಪಾಪನ್ ಕರ್ಕೊಂಡು. ಅವನು ಬಂದನ್. ಬಾ ಇಲ್ಲಿ, ಆಯ್ತಕ್ ಬಾ ಇಲ್ಲಿ.
ಬಾಸಿಲಿ
ನೀ- ನೀನು ಇಲ್ಲೇ ನೀನು ಇಲ್ಲೇ ನಿಂದ್ರು.
ಆಯಿ ಆಯಿ.
ಆಯ್ತು ಆಯ್ತು. ಉಫ್ ಮಾಡಪ್ಪಾಜಿ, ಉಫ್ ಮಾಡು, ಕೈಗೆ ಉಫ್ ಮಾಡು,
ಪಾ ಆಯಿಗೆ ಹೂ
ಆ, ನೋ- ಆಯಿ ನೋಡ್ತಾನ ಬಗ್ಗಿ ಬಗ್ಗಿ ಇದರ್ ದೇಕ್.
ಹೂವು
ಉಫ್ ಮಾಡು, ಉಫ್ ಮಾಡು, ಮಾಡು, ಉಫ್ ಮಾಡು,
ಆಗಿತ್ತು ನೋಡಪ್ಪ. ಇಲ್ಲಿಗ ಇಲ್ಲಿಗ ಈಗ ಇಲ್ಲಿ.
ಇಲ್ಲಿ ಇಲ್ಲಿ
ಹೂವು ಉಫ್ ಕರ ಮಾಡ್ ಮಾಡಪ್ಪ, ಊದಪ್ಪ, ಊದು ಊದು.
ಮಾಡು, ಉಫ್ ಮಾಡು, ನೀ ಮಾಡು. ಊದು.
ಎಣ್ಣೆ ಹಚ್ಚ, ಎಣ್ಣೆ ಹಚ್ಚಪ್ಪ, ಎಣ್ಣೆ ಹಚ್ಚ, ಹಿಂಗ್ ಮಾಡು.
ನೈಸ್
ಬರಲ್ಲ ಬರಲ್ಲ ಬರಲ್ಲ, ಆಗತ್ತಕ್ ಬರಲ್ಲ.
ನೈಸ್ ಕರ್ ನೈಸ್ ಕರ.
ನೈಸ್.
ಆಯ್.
ಮುತ್ತಜ್ಜಿ ಅಲ್ಲ ನಿನ್ನ ಬ ಆಕರ ಪಾಯಿಗೆ ಆ ಮಾಡು ದುಡಿಯವು ತಗೊಲ್ ನಾ ನಮ್ಮ ಹಿಂಗ ಹಾಕವ ಈಗ ಆಗ್ಯಾವ.
ಮುತ್ತಜ್ಜಿ
ಮೊನ್ನೆ ಹಾಕಿ ರೇಣುಕಾ ಎತ್ತಾಗ ಅದು ಕೈ ಹಿಂಗೆ ಒತ್ತಿಡ್ದ ಏನಾಗತ್ತೆ, ತೆರೆದು ಬಿಟ್ಟೈತೆ ಬಳಿ.
ಅಲ್ಲೋಡಿ ಇವ್ರು ಹೆಂಗಂತಾರ
ಅವ್ನು ತೆಗಿ ಅಂದ್ರೂ ಅವಾಗ ಎಸಕೊಂಡ ಹಿಡಿಸ್ಕೊಂಡ್ಬಿಟ್ಟಾಳ. ಅವು ಇದಾಗಿ ಇದಾದಾಗ ಐತೆ ತೆರೆದು.
ಮೊನ್ನೆ ಒಂದ್ ಸ್ವಲ್ಪ ಲೂಸ್ ಆದಾಗ ತೆಗಿಬೇಕಿತ್ತು ನೀವು ಸುಮ್ಮೊಂದ್ ಎರಡ
ಅವಾಗ ನಾ ಭಾಳ ಇಡ್ತೀನಂದ್ರೆ ಒಂದೊಂದು ಡಜನ್ ಇಡು ಅಂದಂತ.
ಆರಾಮ್
ನೋಡಲ್ಲಿ
ನೋಡಲ್.
ಒಂದೊಂದ್ ಡಜನ್ ಇಡು ಅಂತ ಅಂದ್ರಿ.
ನೋಡು ಏನ್ ಮಾಡ್ತಿ ಅಲ್ಲೇ ಹೌದಿಲ್ಲ ನಮ್ಮ ಇನ್ನೊಂದು ಈ ಈಗ ಇಲ್ಲ ನೋಡಿ, ಈಗ ನಿನ್ ಮಾ ಆ ಮೊಮ್ಮಗ ಹಿಂಗ್ ಹಿಡಿದು ನೋಡ್ತಾನ, ಹಾಗೈತಾ ನಿನಗ ಹಾಗೈತಾ ನಿನಗ ಅಂತಾನ.
ಇಲ್ಲಿ ಲಗ್ನ ಆಯ್ತು ಮನಿ ಮುಂದ. ಅಜ್ಜಿ ಗಟ್ಟಿ ಐತೆ ಇಲ್ಲ ಅಂತ.
ಹ್ಞೂ
ಇವತ್ತು ಮುಂಜಾನೆ ಕಾಲನ್ ಕೂದಲ ಕಾಣಕತ್ತಾವ, ಕಿತ್ತಿದನ ಎಲ್ಲಾರನ್ನ ಕರ್ಕೊಂಡ್ ಬರ್ತಾನ, ಕಿತ್ತು ಕಿತ್ತು
ಹ್ಮ್
ಹ್ಞೂ
ಹೌದಾ ಚಿನ್ನಿ?
ಹ್ಮ್
ಡ್ಯಾನ್ಸ್ ಮಾಡ್ತಾನ ಅವ್ನು.
ಡಿಶುಮ್
ಕಿತ್ತು
ಹ್ಞೂ
ಬಾರ ಇಲ್ಲಿ.
ಡಿಶುಮ್ ಆಯ್ತು
ಎಲ್ಲ ಅದ್ರತೈತೆ ಮರೆ.
ಕಿತ್ತು
ಆಯ್ತು.
ಅಲ್ಲ.
ಕಸಿ.
ಬಸ್ಸಂದ ಇಲ್ಲಿ ಆ ಕಾಟಿ ಬಸ್ಸಲ್ಲಿ ಕೂತಿದ್ನಲ್ಲ,
ಹೌದು, ಕರೆನೇ ಅದ್ರಕತ್ತೈತ್ನೆಲ್ಲ.
ಹ್ಮ್
ಅವಂದ ಆತಲ್ಲ ಮದ್ವಿ ಬ ಅವ್ನ ಲಗ್ನಕ್ಕೆ ಹಾಕಿ ಬಳಿ ಇಡಕ್ಕೆ ಬಂದಿದ್ಲ ನಮ್ಗೆ ಇಡಕ್ಕೆ ನೀವು.
ಅಯ್ಯ ಯವ್ವ, ನನಗೂ ಇಟ್ಟತನ ಅಡ್ರಿಸಿದವ ಅಡ್ಸಿದ ನಾವು ಬಟ್ಟಿ ಸಂತಿಗೆ ಹೋಗ್ಲಿಲ್ಲ ಹುಬ್ಬಳ್ಳಿಗೆ ಅವಾಗ.
ಹ್ಞೂ
ಡಿಚ್.
ಇದ್ದಿಲ್ಲ ನಾವತ್ತ ನೀವು.
ಇಲ್ಲ, ಸೃಷ್ಟಿ ಹೇಳಿದ್ಲು
ಹ್ಞೂ ಹ್ಞೂ
ಫ್ರೆಂಡ್ಸ, ನಾವು ಈ ವಿಡಿಯೋ ಹಾಕೋಷ್ಟೊತ್ತಿಗೆ ಅಜ್ಜಿಯರು ಇರ್ ಇರಂಗಿಲ್ಲ ಅಂತ ನಾವು ಅಂದ್ಕೊಂಡಿರಲಿಲ್ಲ ನೋಡ್ರಿ. ಅಜ್ಜಿಯರಿಗೆ ಆರಾಮಿದ್ದಿಲ್ಲ, ನಾವು ಮಾತಾಡ್ಸೋಕೆ ಹೋಗಿದ್ವಿ ಕೋಳೂರಿಗೆ. ನಮ್ಮ ಸರು ಅದಾಳ ನೋಡ್ರಿ, ಅವ್ರ ಅತ್ತೆಯರ ಅತ್ತಿ ಅಂದ್ರೆ ನಮ್ಮ ಸರ್ವರ ಯಜಮಾನ್ರ ಅಜ್ಜಿ ನೋಡ್ರಿ, ತಂದೆಯವರ ತಾಯಿ. ಸೊ ಅಜ್ಜಿಯವರ ತೀರ್ಕೊಂಡವ್ರಿ, ನಿನ್ನೆನೇ ತೀರ್ಕೊಂಡ್ರು ಬುಧವಾರ ದಿನ. ಬೇಜಾರಂತ ಅನಿಸ್ತೈತಿ, ಬಟ್ ಅವರಷ್ಟು ದೀರ್ಘಾಯುಷ್ಯ ದೇವ್ರು ಎಲ್ಲರಿಗೂ ಕೊಡಲಿ ಅಂತೇಳಿ ಕೇಳ್ಕೊತೀನಿ ನೋಡ್ರಿ ಫ್ರೆಂಡ್ಸ. ಎಲ್ಲಾರನು ನಂದು ಹಾಂ ಹಾಂ
ಈಗ ತರ ಅನ್ಲಿಲ್ಲ, ಮತ್ ನಾನ್ ತೋಡ್ದಾರ ಅಂದೆ, ನನಗೂ ಟೆನ್ಷನ್ ಆಗಂಗಿಲ್ಲ.
ಹಾಂ ಎಲ್ಲಾರ್ದು ನಂದು ನಂದು ಅಂತ ಹಿಂಗ ಎದೆ ಅದಿ ಅದಿ ಬಡ್ಕೋತ.
ಬಾಯಿಗೆ ಬರ್ಲಿಲ್ಲ.
ಹಾಂ ನೋಡವ ಯವ್ವ.
ಮತ್ ನಾನು ಕೊಡಂಗ್ಲವ ಯಾವಾಗ ನಾವ್ ಅಲ್ಲೇವ ಯಾವ ಅಂದ್ರು ನನ್ನ ಮೊಮ್ಮಗ ಶಾಣೆ ಅದಾನ, ನನ್ನ ಮೊಮ್ಮಗ ಕೊಡು ಆ ಮನೆ ಬಂಕದಾಗ.
ಹಾಂ
ಒಲ್ಲೆ ಯವ್ವ ಇಟ್ಟು ಕಿರ್ಕಿರಿ ಮಾಡ್ತಾರ, ಒಲ್ಲೆ ಯವ್ವ ನಾ ಯಾಕೆ ಕೊಡಂಗ್ಲಂತಿ ಯಾಕೆ ಒಲ್ಲೆ ಅಂತಿ ಅಂದ್ಲು. ಒಲ್ಲೆ ಇಟ್ಟು ಕಿರ್ಕಿರಿ ಮಾಡ್ತಾರ, ನನ್ಗೆ ಅಟ್ ಕೊಡೋದನ್ನ ಆಗಂಗ್ಲಂತ. ನನ್ನ ಮೊಮ್ಮಗನ ಶಾಣೆ ಒಟ್ಟ ಒಲ್ಲೆ ಅನ್ಬೇಡ, ನೀ ಯಾವ್ದೋಟ್ ಕೊಡು, ಸುಮ್ ಹ್ಞೂ ಅನ್ನು. ನನ್ನ ಮೊಮ್ಮಗ ಶಾಣೆ ಅದಾನ.
ಹ್ಞೂ ಒಟ್ಟು ಹೂ ಅನ್ನ. ಹ್ಞೂ
ಏನ್ ಶಾಣೆ ಅದಾನ, ಸುಳ್ಳು ಹೇಳಿ ಮಾಡಿಬಿಟ್ಟಿ.
ಯಾರು ಹುಡುಗರಾಗ ಅವತ್ತಲ್ಲಿ
ಪಗಾರ ಎರಡು ಪಗಾರ
ನನಗೆ ಅದಕ್ಕೆ ಉಪಯೋಗ ಬಂಗಾರದಂತ
ಹ್ಞೂ ನೋಡವ ಯವ್ವ.
ನೋಡು, ಬಂಗಾರದಂತ ಎರಡು ಗಂಡ ಅಂತ ಅದೇ ದೊಡ್ಡ ಕಮ್ಮಿ ನೋಡು.
ಹ್ಞೂ ಮತ್ತೆ
ಸರಿ ಇಲ್ಲ, ಇಲ್ಲಿ ಕಾಲ್ ಬಡಿತಾವನಕ್ಕಿಗೆ.
ಆತಾ.
ಹ್ಮ್ ನೋಡು, ಮತ್ತೆ ಒಳ್ ಬಿದ್ದಾಳಂತೀನಿ.
ಹೇಳ್ತೇನೋ? ಎದ್ದು ಹೇಳ್ತೀಯ? ಹೇಳ್ತೀಯ?
ಎದ್ ಕುಂದಿರ್ತಾ ಗಾಡಿ ಕುಂದಿರ್ಸ್ಬೇಕ.
ಅಲ್ಲಿ ಆಗಾಳೆ ಹಾ ಮನೆಗೆ ಹೋಗಿ ಅಜ್ಜಿ ಮಾತಾಡ್ಸಿ ಬಂದಿವ್ರಿ.
ಏನ್ ಮಾಡಿ ಬೇಡ.
ಈಗ ಮತ್ತೆ ಇನ್ನೊಬ್ರು ಅತ್ತಿ ನಮ್ಮ ಸರ್ ಇನ್ನೊಬ್ರು ಅತ್ತಿ ಮನೆಗೆ ಬಂದ್ವಿ.
ಫೇವ್ರೇಟ್, ನಾ ಫೇವ್ರೇಟ್ ಅತ್ತಿ.
ಫೇವ್ರೇಟ್ ಅತ್ತಿ ಅಂತ ನೋಡ್ರಿ ಇವ್ರು ಇಲ್ಲಿ ಅದಾರ ನೋಡ್ರಿ, ಸರ್ನ್ ಫೇವ್ರೇಟ್ ಅತ್ತಿ ಅಂತ ಬಾಜುಕ್ ಹೋಗಿ ನಿಂದ್ರು. ಫೇವ್ರೇಟ್ ಅತ್ತ್ಯಾ ಹೆಂಗ?
ಯಾ ನನಗಲ್ಲ, ಎಲ್ಲರಿಗೂ ಫೇವ್ರೇಟ್ ಅತ್ತಿ ನಮ್ಮ ಮನ್ಯಾಗ. ನಮ್ಮ ರತ್ನಾಕಿಗೆ ಇಷ್ಟ, ನಿನಗೆ ಇಷ್ಟ.
ಹಾ ಸರ್ ಅವ್ರ ಫೇವ್ರೇಟ್ ಅತ್ತಿ, ಅಲ್ಲೊಬ್ರು ಅತ್ತಿ ಇಲ್ಲೊಬ್ರು ಅತ್ತಿ, ಈಗ ಮತ್ತೆ ಮೇನ್ ಹಿರೇ ಉದ್ರಿ ಅತ್ತಿ ಅಲ್ಲೊಬ್ರು ಅದಾರಿ.
ಹ್ಮ್ ಮೇನು ಸ್ವಂತ ಅತ್ತಿ.
ಹಾ ಒಬ್ರು ಫೇವ್ರೇಟ್, ಒಬ್ರು ಸ್ವಂತ, ಇನ್ನೊಬ್ರು ಸಣ್ಣ ಅತ್ತೆ.
ಅವ್ರ ಫ್ರೆಂಡ್ ಅವ್ರು ಅವ್ರು ನಿನ್ಕಿನ ಸಣ್ಣಕ್ಕೆ ವಾ ನಾನು ಅಂತಾರ ಅವ್ರು.
ಆ ವೇಷಲ್ಲನ
ಶಾಂತಾವತಿ ವಾ, ನಾನು ಶಾಂತ ಅಂತ ಕರೆವಲ್ಲ, ನಿನ್ಕಿನ ಸಣ್ಣಕ್ಕಿ ಅಂತಾರ ಅವ್ರು.
ಹೆಸ್ರು ಹಿಡ್ದು ಕರೆದು ಬಿಡು, ಬೇಷ್ ಆತ್ ಮತ್ತ ಅವ್ರ ಅಂದಂಗ.
ಕುಂಕುಮ ಅಷ್ಟ ಹಚ್ಚಿ ಬಿಡ್ರಿ.
ಮ್ಯಾಗ ಹಾಕೋದನ್ ತಾಳೇನು.
ನಾವ್ ಓಮ್ ಜಗ್ಗಕತ್ತ ಕೊಡಲ್ಲ ಅಂತೇಳಿ.
ಹ್ಞೂ ಯಾರ್ಯಾರಿಗೆಲ್ಲ ಬೇಕು ಬಡ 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 ಬುಕ್ ಮಾಡ್ಕೊಂಬಿಡ್ರಿ. ಸರನು ವೇರ್ ಮಾಡ್ಯಾಳ ನೋಡ್ರಿ.
ಹ್ಮ್
ಇನ್ನು ಸ್ಟಾಕ್ ಬರೋವದಾವ್ರಿ, ತರಿಸ್ತೀನಿ.
ನಿಮ್ಮ ಅಡ್ಡಾಡಿ ಮನಿ ನೋಡ್ತಾಳ ಮಮ್ಮಿ.
ಹ್ಞೂ
ಮಗಲ್ ಕಟ್ಟಾತಿದ್ ಶಾಂತ ಶಾಂತಾವತಿ ಅದಲ್ಲ, ಅವ್ರಿಗೆ ಕಟ್ ಕಟ್ಟಿಂದ ಅವ್ರಿಗೆ ಕಟ್ಬ್ಯಾರ ಬಂದು.
ಇಪ್ಪತ್ತು ಸರಿ ಬಿಚ್ಚಿ ಬಿಚ್ಚಿ ಕಟ್ಟಾಳ ನಮ್ಮವ್ವ ನಮ್ಮ ಮನಿನ. ಅವ್ರದನ. ಹ್ಞೂ ಹ್ಞೂ ಈಗ ಎಲ್ಲದಾರ ಅವರು?
ಹಾ, ಈಗ ಅಲ್ಲೇ ಕುಡಿಯದಾರ.
ಇನ್ನೇಗ ಹೋಗಿದ್ವಲ್ಲ, ಕಾಣಿಸ್ಲಿಲ್ಲಲ್ಲ ಅವರು?
ಹ್ಮ್ ಆಮೇಲೆ ಅವ್ರು ದನಕ್ಕೆ ಹೋಗಿರ್ತಾರೆ ಈಗ.
ಹ್ಞೂ ಹ್ಞೂ ಹ್ಞೂ
ಏ
ಶಶಿ ಓಂಕಾರ ಕರ್ಕೊಂಡ್ ಹೋಗ್ಯಾಳ್ರಿ. ಅಲ್ಲ ಕರ್ಕೊಂಬರ್ಲಿ.
ಬರ್ರಿ. ಮನೆ ಮಸ್ತ್ ಕಟ್ಸಕತ್ತಾರ್ರಿ. ಆ ಕಡೆ ಬೆಡ್ರೂಮು, ಈ ಕಡೆ ಬಾತ್ರೂಮ, ಈ ಕಡೆ ದೊಡ್ಡ ಹಾಲ.
ಈ ಹುಡುಗರು ಬರ್ತಿ ಮನ್ಯಾಗ.
ಹಾಲ್ ನೋಡ ಸರ್ ಎಂಥದೈತಿ. ಹಾಂ ಸರು, ನಮ್ಮ ಎರಡೂ ರೂಮ್ ಕೂಡಿಸಿ ಒಂದು ಹಾಲ್ ಆಗುತ್ತ ಅತ್ತೇರು.
ಹ್ಮ್
ಕಂಡಾಪಟ್ಟಿ ಜಾಗ ಇರ್ತಾವ್ರಿ, ಮಸ್ತ್ ಕಟ್ಟಿಸ್ತಾರ ಮನಿಗಳು ಏನು ಸೂಪರ್.
ಕಡೆ ಜಗಗಳು ದೊಡ್ಡವ. ಬರ್ತೀರಿ? ಅವು ನೀವು ಕೇಳಿದಾಗ ಅಷ್ಟೊತ್ತಿಗೆ ಸೇಲ್ ಆಗಿದ್ದು ಮಾರಿದ್ರಂತ್ರಿ.
ಅಂತದ್ ಬೇಕಾಗಿತ್ತು ಅವಕ್ಕ.
ನಾ ನಾನು ಬಲ್ಲಕಿನ್ವಾ
ಇದ್ರ ಒಂದು ಕಳಿಸ್ಬೇಕಾಗಿತ್ತು.
ಅವು ಅವ ಅವಾಗ ಬಿಟ್ಟಾಗ ಅವಾಗ ನೋಡಿದ್ರೆ ಸಿಗ್ತಾವ್ರಿ. ಸ್ವಲ್ಪ ದಿನ ಲೇಟಾಗಿ ನೋಡಿದ್ರೆ ಹೋಗ್ಬಿಟ್ಟಿರ್ತಾವ.
ಹೌದನ?
ಈಗ ಜಗ್ಗಿ ತರಿಸ್ ನಾಡ್ರಿ, ಮತ್ತೆ ನೋಡ್ದಾಗ ಹೇಳ್ರಿ, ಆಕಿ ಹೇಳ್ತಾಳ
ಈಗ ಇವತ್ತು ವಿಡ ಮಾಡಿ ಬಿಟ್ಟಿರ್ತಾಳಲ್ರಿ, ಅಗಳಕ್ಕೆ ಕೈ ಎತ್ತಿರ್ತಾರ ಫೋನ್ ಮಾಡಿ ಕೇಳಾಕ.
ಹ್ಮ್ ಹ್ಮ್ ಹಳದಿ
ಈಗ ಏನ್ ರಗಡ್ ಈಗ ಮಾಡಕ ಕೂತೀನ್ರ, ಒಂದಲ್ಲ ಒಂದು ತರಿಸ್ತಿರ್ತೀನಿ.
ಈಗ ಹೊಸ ಮಾಲ್ ತರ್ಸ್ಯಾಳ ಅಲ್ರಿ, ಈಗ ಅಲ್ಲಿ ಹೋಗಿನ್ ಮತ್ತೆ ಇದನ್ ಮಾಡ್ತಾರ.
ಹಾಂ ಹಾಂ ಇಲ್ಲ ಅಳತ್ತಿ, ಬ್ಯಾಡ ಅಳತ್ತಿ.
ಅಲ್ಲಿ ತಗೋರಿ ನೋಡಿ ಸವಿತಾ. ಏ ಬಾ ಅಂದೆ.
ಈಗ ಜಂಪರ್ ಪೀಸ್ ನಮ್ಮ ಅತ್ತಿ ಸೀರೆ ಕೊಡತ್ತಾಳ್ರಿ. ಸೊ ಶಾರಾಮ್ ಫೋನ್ ಹಚ್ಚಕತ್ತ.
ಎಲ್ಲಿ ಒಂದಕ್ಕೆ ಶಾರಮ್ಮ
ನಾಷ್ಟ ಮಾ ಚೋಡ ತಿಂದ್ವಿ, ಚಾ ಕುಡಿದ್ವಿ.
ಯಾರ?
ನಿಮ್ದ ಅಲ್ಲ ಅತ್ತಿ ಇದು ದಡ್ಡಿ ನಿಮ್ದ ಅಲ್ಲ?
ಹ್ಮ್ ಶಶಿನೂ ಹೋಗ್ಯಾಳ ಅನ್ಸುತ್ರಿ ಆ ಕಡೆ.
ಕರ ಕುರಿ ಮರಿ ನೋಡ್ರಿ. ಇದು ಒಂಥರ ಚಂದ.
ಬಾ ಬರ್ತೀವಲ್ರಿ, ಅವ್ರವ್ರ ಕೆಲಸ ಮಾಡತ್ತಾರ ಎಲ್ಲ.
ಹ್ಮ್
ಮತ್ತೆ ಯಾವಾಗ ಬರ್ತಿದ್ದಾಳ? ಒಟ್ಟ ಬಂದಿದ್ದೆ ಇಲ್ಲ ಮನೆಗೆ.
ನೆಕ್ಸ್ಟ್ ಬರ್ತೀನಿ ಆಳತ್ತಿ, ಬರ್ತೀನಿ ಆಳ. ಫಂಕ್ಷನ್ಗಳು ಆತಿನ ಮ್ಯಾಚ್ ಚಾಲು ಆತಾವಲ್ಲ, ಹೇಳ್ರಿ, ಬಿಡ್ಬ್ಯಾಡ್ರಿ, ಬರ್ತೀನಿ. ಬಾಯ್ ಬಾಯ್. ಯಾಕಲ್ಲಾಗ್ತೋ ಸರನ್ ಕಡೆಯಿಂದ ಹಾಕಿಸ್ಕೊತೀನಿ ಫೋಟೋ, ತರಿಸ್ದಾಗ ಹೇಳ್ತೀನಂತ. ಹಾಂ.
ಯಾರಿಗ್ ಶಶಿಗನ್ರಿ?
ಹಾ, ಆಕಿಗೆ ಹಳದಿ ಕಲರ್ ಇರ್ಬೇಕಂತ.
ಆಪೋಸಿಟ್ ಬಾರ್ಡ್ರಾ?
ಈಗ ತರ್ಸ್ಯಾಳ್ರಿ ಮತ್ತೆ ಮಾಲ.
ಈಗ ಹೊಸ ಮಾಲ್ ಹಾಕಿಸ್ತೀನಿ ಅತ್ತಿ, ಬಂದ್ಬಿಟ್ಟನ ಸರ್ ಫೋಟೋ ಕಳಿಸ್ತೀನಿ ಅಂತ. ಇಷ್ಟ ಆದ್ರೆ ಇದು ಮಾಡ್ತೀನಿ. ಹಾಂ, ರೋಡ್ ಗಿಡ್ ಭಾರಿ ಮಾಡ್ಸ್ಯಾರ.
ಹೌದು, ಅವಾಗೆ ಆಗ್ಯಾವ.
ಹ್ಞೂ ನೋಡ್ರಿ ನಮ್ಮ ಜನ ಹೆಂಗದಾರ ಫ್ರೆಂಡ್ಸ. ಸಿಟಿ ಊರಾಗ ಯಾರ ಬಂದು ಒಂದು ಗಳಿಗೆ ಹೆಚ್ಚಿಗೆ ಕುಂತ್ರೆ ಯವ್ವ ಯಾವಾಗ ಎದ್ದೊಕ್ಕರನ್ನ ಲೆವೆಲ್ಲಿಗೆ ಅನಿಸ್ತೈತಿ. ಬಟ್ ನಮ್ದು ಕಡೆಲ್ದು ಚೆನ್ನಾಗಂತ ಅನಿಸ್ತದ. ಆ ಕಡೆನೂ ಹಂಗೂ ಇರ್ತಾರೆ, ಹಿಂಗೂ ಇರ್ತಾರೆ, ಎಲ್ಲ ಕಡೆ ಹಂಗೆ ಎಲ್ಲ ಥರದ ಜನ ಇರ್ತಾರೆ. ಅದು ನಮ್ಮ ಫ್ಯಾಮಿಲಿ ಒಳಗೆ ಅಂತಾರೆ ಯಾರೂ ಇಲ್ಲ ಹಳ್ಳಿ ಕಡೆ. ಆ ಈಗ ಸರೋವರ್ ಮನೆಗೆ ಹೊಂಟಿವಿ ನೋಡ್ರಿ. ಮೇನ್ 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 ಸರೋವರ್ ಮನೆಗೆ ಹೊಂಟಿ. ಇಲ್ಲೇ ಒಳ್ಳದಲ್ಲ ಸರೋವರ್ ಮನೆಗೆ ಹೋಗೋಣ ಅಂತ ಬರ್ರಿ. ಏನು ಓಮ್ಯಾ ಎಷ್ಟು ಲಗುಟ್ ಅಂದ್ರೂ ಸ್ವಲ್ಪ ಲೇಟ್ ಆಗದ ನೋಡ್ರಿ.
ಅವ್ರು ಚಂದ ಮಾತಾಡತ್ತಿರ್ತಾರ.
ಹೌದು, ಮತ್ತೆ ಬರೋದ ಅಪರೂಪ, ಎದ್ದೋಗಕ್ಕೆ ಮನ್ಸಾಗಲ್ಲ. ಈಗ ನನ್ನ ಮ್ಯಾಗಂತ್ರ ಏನು ಕೇಸ್ ಬರಲ್ಲ ಲೇಟ್ ಆಗೈತೆ ಅಂತೇಳಿ. ಹಾಂ,
ಮತ್ ಬಂದಿಲ್ಲ ಹತ್ತು ನಿಮಿಷ ಹೆಚ್ಚು ಕಮ್ಮಿ ಆಗದೆ ಬಾ.
ಉಪ್ಪ ನೋಡ್ರಿ ಮೂಗಿಗೆಲ್ಲ ಹೆಂಗೆ ಈ ಕಡೆ ಎಲ್ಲ ಹೆಂಗೆ ಮಾಡ್ತಾರೆ ರೀ. ಹಣಿಗೆ, ಮೂಗ್ಬಟ್ಟಿಗೆ, ತಾಳಿಗೆ, ಬಳಿಗೆ ಕುಂಕುಮ ಹಚ್ತಾರೆ. ನಮ್ಮ ಸೊಲ್ಲಾಪುರ ಸೈಡ ಈ ಥರ ಹಚ್ಚಲ್ಲ. ಹಿಂಗೆ ನಮ್ಮ ಕರ್ನಾಟಕದ ಪದ್ಧತಿ ಇದ್ದರು ಸ್ವಲ್ಪ ಹಚ್ತಾರ, ಇರ್ಲಿಕ್ಕಂದ್ರೆ ಇಲ್ಲ. ಬರೀ ಹಣಿಗೆ ಎರಡು ಸರಿ ಹಚ್ಚಿಬಿಡ್ತಾರೆ ಅಷ್ಟೇ. ಬಂದು ನೋಡ್ರಿ ಈಗ ಸರೋವರ್ ಮನೆ ಮದುವೆ ಟೈಮ್ದಾಗ ಬಂದವರು ಒಳ್ಳೆ ಈಗ ನೋಡ್ರಿ. ಯಾರೆಲ್ಲ ಮದುವೆ ವಿಡಿಯೋ ನೋಡಿರಿ ನೋಡ್ರಿ, ಕಮೆಂಟ್ ಹಾಕ್ರಿ ನೆನಪಿದ್ದಾರೆ ನೋಡಮ್ಮಂತ. ಎರಡು ಜನ ಅವಾಗ ನೋಡ್ದಾರೆ ಈಗ ನೋಡತ್ತೀರ ಅಂತೇಳಿ. ಸರೋವರ್ ಆಕಳ, ಸರೋವರ್ ನೆಗೆಣ್ಣೆ, ಸರೋವರ್ ಮನೆ. ಹಾಯ್ ರಾಧಿಕಾ, ಇಲ್ಲ ಬೆಕ್ತಂಗ ನೋಡ್ರಿ.
ಇವಾಗ ಹೊಡೆದ ಹೊಡ್ಯಾಕ ಹೋಗ್ಯಾನ ಪಾಪ.
ನೋಡವ್ವ ಆರಾಮಾವ? ನಾವು ಆರಾಮದಿ ನೋಡ್ರಿ.
ತಂಗಿ ತಂಗಿ
ಸರೋವರ್ ತಂಗಿರಿ.
ಬಾ ಬಾ ಎಲ್ಲ ಬಾ.
ಬರ್ರಿ ಒಳಗೆ ಬರ್ರಿ.
ನಮ್ಮ ಪಾಪ, ನಮ್ಮ ತಂಗಿ,
ಇವ ಅಣ್ಣನೀಗ ನಂದು.
ನನ್ನ ತಂಗಿ.
ಇಲ್ಲ ಇಲ್ಲ ಇಲ್ಲ.
ಮಮ್ಮಿ
ಅಯ್ಯಯ್ಯೋ, ಅಲ್ಲಿ ನೋಡಿಕಿ ಚಾಲು ಮಾಡಿದ್ಲು.
ಎತ್ಕೋ ಎತ್ಕೋ. ಅಯ್ಯೋ ಅಲ್ಲ ಅಂತ ಬಂದ ಕಾಫಿ ಕುಡೀರಿ.
ಯಾರಂತ
ಹಾ
ಇಲ್ಲ ಮಮ್ಮಿ ಅಲ್ಲಲ್ಲ.
ಇಲ್ಲ ಇಲ್ಲ, ಅಲ್ಲೋಡ ಅಲ್ಲೋಡ ಈಗ.
ಈಗ ಪಾಪ ಪಾಪ ರೂಢ ಇಲ್ಲ ಮತ್ತೆ ಆಕಿಗಾರ ಏನ್ ಮಾಡಂದಿ?
ತಂಗಿ ಯಾರ್ದಪ್ಪು? ಓಮೋ ತಂಗಿ ಯಾರ್ದು?
ಶ್ರೀ ನಮ್ಮ ಶ್ರೀ ಅನ್ನಿಸ್ತಲ್ಲ, ಅವಾಗ ಗೊತ್ತಾಗತ್ತೀವಿ ಇನ್ನ ಇಲ್ಲ
ಹ್ಮ್
ಹ್ಮ್ ಸರಿ ಆಡ್ತಾನ ಚಂದ.
ಅಷ್ಟು. ಹ್ಮ್
ತೋ ಅಂತ ತೋ ತೋ
ತಗೊಳಲ್ಲ ಅಪ್ಪ ತಂಗಿಲ್ಲ ಒಪ್ಕೊಳ್ಳ.
ತೋ. ಹ್ಮ್
ಹಾ
ಏಯ್
ಇವು ಬ್ಯಾಗ್ ತಗೊಂಡ್ಲಕ್ಕಿ.
ಹ್ಮ್.
ಅಕ್ಕಿನೂ ಚೆಕ್ ಮಾಡ್ತಾಳ ನೋಡಲ್ಲಿ.
ಚೆಕ್ ಮಾಡಕ್ಕೆ ಭಾಳ ಏನು ಕೊಡುದಿಲ್ಲ.
ಈಗ ಒಂದಿಟ್ಟು ಎತ್ರ
ಹ್ಞೂ. ಏ ಅಮ್ಮ, ರೊಕ್ಕ ಎಲ್ಲಿ ಇಟ್ಕೊಂತಿ? ರೊಕ್ಕ ಎಲ್ಲಿ ಇಟ್ಕೊಂತಿ? ರೊಕ್ಕ ಕೊಡ್ತೀನಿ.
ಅಯ್ಯಯ್ಯೋ,
ಚೀಲ ಐತಲ್ಲ, ಮುದುಕನ್ ಚೀಲದಾಗ ಇಟ್ಕೋ.
ಇನ್ನ ಐದು ರೂಪಾಯಿ ಕೊಟ್ಟಿದ್ದ ನೋಡಿ, ಇಲ್ಲಿ ಇಟ್ಕೊಂತೀನಿ ಅಂತ ಒಂದ ಸರ್ ನಾವು ಒಟ್ಟ ಕೊಡಲ್ಲ ನೋಡು.
ಇಲ್ಲಿ ಇಟ್ಕೊಂತೀನಿ, ಕೊಡ್ರಿ ಅಂತ.
ಅಮ್ಮದೇರು ಮಾಡೋದ್ ನೋಡ್ರಿ ತರ ಹುಡುಗರು ಹಂಗ ಮಾಡ್ತಾವ.
ಹೌದಾ?
ಬಂಗ್ಲೆ ಹಾಕೋ.
ಏ ರೊಕ್ಕ ಎಲ್ಲಿ ಇಟ್ಕೊಂತಿ?
ರೊಕ್ಕ ಎಲ್ಲಿ ಇಟ್ಕೊಂತೀಯಮ್ಮ?
ಸರ್ವರ್ ನೆಗಣಿ ಮಗಳ್ರಿ.
ಅಮ್ಮಗ ಸುಬ್ಳ ಹೋಗಿ, ಸುಬ್ಳ ಹೋಗಿ ಅಮ್ಮ.
ಬ್ಯಾಗ್ ತಗೋತಾರೆ
ಹ್ಞೂ, ಹೋಗಿ
ಹೋಗ್ ಹೋಗಯ್ಯಯ್ಯೋ.
ಬರ್ರಿ, ಬಾ ಒಳಗೆ ಬರ್ರಿ, ಬರ್ರಿ, ಬಾ ಶಿಷ್ಯ.
ನಡೀರತ್ತಿ. ಹ್ಮ್ ಹ್ಮ್
ಮೂಗ್ ದೊಡ್ಡದೈತಿ, ಕಿತ್ತೆ ಹೋಗಿತ್ತಾಳ ಅಲ್ಲಂತೀನ.
ಸೇಮ್ ಅವ್ರ ಅವನ್ ಜೆರಾಕ್ಸನೆ, ರಾಧಿಕನ್ ಜೆರಾಕ್ಸನೆ ನೋಡ್ರಿ.
ಬರ್ರಿ ಬರ್ರಿ
ಚೋಟ್ ಮೆಣಸಿನ್ಕಾಯಿ.
ಹಾ ಸರಿ
ಬಾ ಬಾ ಬಾ, ಬರ್ತಾಳಲ್ಲ ಸರ್ ಒಳಗ.
ಅದು
ಸರ್ ಮನಿ ನೋಡ್ರಿ ಹೆಂಗೈತಿ. ಹ್ಮ್
ಈ ಅವ್ವ ಡೊಕ್ರಸನ್ನ ಎಲ್ಲ ಇದ್ರಾಗ ತಿಂದ್ಬಿಟ್ರ ಈಗ ಡೊಕ್ರಸನ್.
ಹಾ
ನೀನ ಅಲ್ಲಿ ತುಂಬೆ ನಾವು ಅಂತಾವ ಐದು ಅದಾವು.
ಹೊಸವ ನಾವ್ ಓದಿಲ್ಲ, ಹೊಸವನ ಮತ್ತ.
ಮೊನ್ನೆ ಮೊನ್ನೆ ಮಾಡೈತಕ್ಕ ಅವು ಇಲ್ಲೇ ಮೂರಿಟ್ಟೈತೆ, ಅಲ್ಲೇ ಎರಡು
ಹಾ
ಸರಿ, ಇಲ್ಲ ಅಲ್ಲಿ ತಂದಿಲ್ಲ.
ಅದಾವ.
ಹಾ, ಇಲ್ಲ ಇಲ್ಲ.
ಅಲ್ಲಿ ತಂದಿಲ್ಲ, ತಗೊಂಡು ಹೋಗಿಲ್ಲ. ಅಲ್ಲಿ ಕರ್ಕೊಂಡ್ ಅವಾಗ.
ಅಯ್ಯಯ್ಯೋ, ಆ ಪಾಪ ಅಣ್ಣ
ಪಾಪ ಪಾಪ ಅನ್ನ.
ಇಲ್ಲಿ
ಇನ್ನ ಇಲ್ಲೇ ನೆಲ್ದಾಗ ಅದಾಳಕಿ. ಈಗ ಮತ್ತೊಂದ್ ಚಾಲು ಆಗೈತಿ. ತಮ್ಮ ಬೇಕಾ ತಂಗಿ ಬೇಕಾ? ಆ ಯಾಯೋ ಅಲ್ಲೋಡು, ಅಯ್ಯಯ್ಯೋ, ಇದು ಪ್ರೀತಿ ಏನ?
ಬಿಡು ಬಿಡು
ಅಲ್ಲೋಡವ, ಬಿಡಕ್ ತಯಾರಿಲ್ಲ.
ಪಾಪ ನಂದು.
ಅಲ್ಲೋಡು.
ಇಲ್ಲ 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 ಬಾ.
ಅಯ್ಯಯ್ಯೋ.
ಅಯ್ಯೋ ಒಡೆ ಆಕೆ ಗಿಡ್ಡಿ ಹಿಡ್ಯಾಕ ಕೈ ಹಿಡ್ಕೊ, ಕೈ ಹಿಡ್ಕೊ.
ತಳ್ಕೊಂಡ್ರು ತಳ್ಕೊಂಡ್ರು.
ನಿನ್ನಂಗ್ ದಬಾಡಿ ಅಲ್ಲ.
ಹಾ ಹಾ, ಮತ್ ನೋಡಲ್ಲೀಗ ತಂಗಿ.
ಅಯ್ಯಯ್ಯ, ಆದ್ರೂ ಪ್ರೀತಿ ಐತೆ. ಉಪ್ಪ ಕೊಡು, ಉಪ್ಪ ಕೊಡು.
ನಮ್ ಶ್ರೀ ಬರೇ ಯಾರು ಹೆಣ್ಣು ಹುಡುಗರು ನೋಡ ನಮ್ಮ ಮಮ್ಮಿ ತಂಗಿಯ.
ಅಯ್ಯಯ್ಯೋ,
ಅಣ್ಣ ಅಣ್ಣ
ಅನ್ನ.
ಅಲ್ಲೋಡು ಮೂಗ.
ಮೂಗಿಡಿ ಮೂಗ್ ಮರಿಗಿಡಿ ಅವನಿಗೆ.
ಅಯ್ಯೋ ಅವಕ್ ಮಾಡು, ಅಕ್ಕಲಿ ಮಾಡು, ಅವಕ್ ಪಾಪ ಮಾಡು.
ಉಪ್ಪ ಕೊಡು, ಉಪ್ಪ ಕೊಡು. ಹ್ಮ್ ಉಪ್ಪ ಕೊಡು, ಉಪ್ಪ ಕೊಡು.
ಬಾ ತಂಗಿ.
ಚೈ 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 ಚೈ. ಬಜ್ಜಿ ಮಾಡು,
ಅವ್ವ ಬೆನ್ನಿ ಚಪ್ಪರ್ಸ್ತಾನ ನೋಡಲ್ಲೀಗ.
ಬಜ್ಜಿ ಮಾಡಲ್ಲ.
ಹೆಂಗೈತ್ ನೋಡ್ರಿ ಅವ್ರಿಬ್ರದ್ದು.
ಏ ಗಿಡ್ಡಿ, ಉಪ್ಪ ಕೊಡಲ್ಲ, ಉಪ್ಪ ಕೊಡು.
ನೀನು ಉಪ್ಪ ಕೊಡಮ್ಮ, ಅಣ್ಣಗೆ ಉಪ್ಪ ಕೊಡಮ್ಮ.
ಉಮ್ಮಾಲೆ ಉಮ್ಮಾಲೆ.
ಯವ್ವೋ ಅಲ್ಲೇವನ
ಚಪ್ಪಲ್ ಹಾಕೋ ಅಂತ.
ಆಕೇನು ಬಿಸ್ತಾಳ ನೋಡಲ್ಲಿ. ಅಯ್ಯಯ್ಯೋ.
ಅಯ್ಯಯ್ಯ,
ಬಿಚ್ಚಾಳ ಅಂತ.
ಹ್ಮ್,
ಗಿಡ್ಡಿ ಏನು ಸಾಕಿದ್ದಂಗಿಲ್ಲ ಅಲ್ಲ.
ಅಲ್ಲೋಡ ಅದಾಗ.
ಅಯ್ಯೋ
ಪಾ ಕೊಡು, ಪಾ ಕೊಡಪ್ಪ, ಪಾ ಕೊಡು,
ಅಣ್ಣಗೊಂದು ಉಮ್ಮ ಕೊಡಮ್ಮ, ಅಣ್ಣಗೊಂದು ಉಮ್ಮ ಕೊಡು.
ಏ ಏ ಅಮ್ಮ, ಅಣ್ಣಕ್ಕೆ ಉಪ್ಪ ಕೊಡಮ್ಮ. ಉಪ್ಪ ಕೊಡು,
ಅಲ್ಲೋಡವ.
ಉಪ್ಪ ಕೊಡು, ಅಣ್ಣಗ ಉಪ್ಪ
ಉಪ್ಪ ಕೊಡು.
ಅಣ್ಣ ಉಮ್ಮ ಕೊಡು.
ಕೊಡು.
ಮಾಡು, ಹ್ಞೂ ಮಾಡು.
ಅಮ್ಮ.
ಬಾಬಾ. ಅಯ್ಯಯ್ಯೋ.
ನೀನು ಉಳ್ಳು, ನೀನು ಉಳ್ಳು.
ಮುಖ ನಿನ್ನ ಮುಖ.
ತಮ್ಮ ಹುಟ್ಲಿ ಅಂತ ತೀಣಿಸ್ಕೊತಾಕ ಅವ್ರ ತಮ್ಮ ಅಂತಾರ, ನೀ ತಂಗಿ ಅನ್ನ.
ಒಂದು ತಮ್ಮ ಬೇಕು, ಒಂದು ತಂಗಿ ಬೇಕು, ಈ ಸದ್ಯ ಎರಡು ಬೇಕು.
ಉಪ್ಪದೇರೆ ಉಪ್ಪದೇರೆ ತಂಗಿತ್ತು.
ಅಲ್ಲೋಳು ಅವನಿಗೆ ಆಟ.
ಒತ್ಕೋ ಒತ್ಕೋ ತಂಗಿನ ಒತ್ಕೋ.
ಅಲ್ಲಿ ಕೂಡಂತಾಳ
ಅಂಬ್ರಿಸ್ ಎತ್ಕೋಬೇಕಂತ ತಕ್ಕೊನವ. ಹ್ಞೂ ಹ್ಞೂ
ಅಜ್ಜಿ ಅಚ್ಚಿ ಮಾಡವ, ಅಚ್ಚಿ ಮಾಡು. ಅಚ್ಚಿ ಹೆಂಗ್ ಮಾಡ್ತಾರ? ಅಚ್ಚಿ ಮಾಡು.
ಅಯ್ಯಯ್ಯೋ, ಅಲ್ಲೋಡವ.
ಅವ ಕೈ ಹಿಡಿಸ್ತಂತ.
ಹ್ಞೂ.
ಆ?
ಕೈ ಹಿಡಿದು ಮಾಡ್ಬೇಕು.
ಹ್ಞೂ, ಅವನ ಮಾಡಂತಾನ.
ಅಯ್ಯಯ್ಯೋ,
ಅಯ್ಯೋ ಶಿವನೇ.
ತಂಗಿ. ಹ್ಞೂ, ತಂಗಿ ಅಂತ.
ಹೋಗ್ಬೇಡ ಹೋಗ್ಬೇಡ ತಂಗಿ ತಂಗಿ. ಹಂಗ ಹಿಡಿಬೇಡ, ಆಗತ್ತ ಪಪ್ಪಾಗ ಆಗತ್ತಾ? ಇಲ್ಲಿಡಿ ಇಲ್ಲಿಡಿ. ನಿನ್ ಚಪ್ಪಲ್ ಬಿಚ್ಚಿ ಹಾಕು.
ಶಂಬ ಮಾಡು, ಶಂಬ ಮಾಡು. ಕಾಲ್ ನಮಸ್ಕಾರ ಮಾಡಪ್ಪ.
ತಂಗಿ ಕಾಲ್ ನಮಸ್ಕಾರ ಮಾಡು. ತಂಗಿ ಕಾಲ್, ತಂಗಿ
ಜೇಜಿ ಮಾಡು.
ಅಯ್ಯೋ, ತನ್ನ ಕಾಲಿಗೆ, ತನ್ನ ಕಾಲಿಗೆ.
ತಿನ್ಕೊಂಡ್ ಕುಂದಿರ್ತಿರೋನ. ಏಯ್ ಚಲ್ ಬಿಡ್ದು. ಸರಿ ಸುಲ್ದುಳ್ಳೆ ಆ ಮಾಡು. ಆ
ಅವ್ರಿಕಾಯಿ ಅಂತೀರೇನು ಅಂಬ್ರಿಕಾಳು ಅಂತೀರ ನೋಡ್ರಿ ನಿಮ್ಮ ಕಡೆಗೆ. ಮಸ್ತ್ ಅಂಬ್ರಿಕಾಯಿ.
ಅಂಬ್ರಿಕಾಯಿ ಇವು, ಅವ್ರಿಕಾಯಿ ಅಲ್ಲ,
ಹ್ಞೂ, ಇವು ಅವ್ರಿಕಾಯಿ ಏನಲ್ಲ.
ಅಂಬ್ರಿಕಾಯಿ. ನಮ್ಮ ಕನ್ನಡದಾಗ ಹೇಳ್ಬೇಕಂದ್ರೆ ಅಂಬ್ರಿಕಾಯಿ, ಅಂಬ್ರಿಕಾಳು, ಅಂಬ್ರಿಕಾಯಿ.
ಹ್ಞೂ.
ಚಳ್ಳಂಬ್ರಕಾಯಿಗೆ ಒಂದ ಚಳ್ಳಂಬ್ರಿ ಅಂತಾರೆ.
ಇಲ್ಲ, ನಾಷ್ಟ ಮಾಡ್ತೀಯಾ?
ಓ ಓ ಏನು ಬೇಡವ, ನಡಿ.
ಅಲ್ಲ, ಒಮ್ಮೆಗೊಂದಿಷ್ಟು ಸಂಸ್ಕಾರ ಮಾಡಕ್ ಹಾಕಿದ್ದೆ,
ಹೌದಾ?
ಅವು ಮೊದಲ ತಿನ್ನಿಸಿ.
ಸೃಷ್ಟಿಯರ್ ಪಾಪ ವೇಟ್ ಮಾಡ್ಕೊತ ಕೂತಾರನ.
ಫೋನ್ ಹಚ್ಚಿದಿಲ್ಲ ಈಗ?
ಹಚ್ಚಿಲ್ಲ, ಈಗ ಹಚ್ಬೇಕು.
ಬಾ ಈಗ ಈಗ ಹಚ್ಚ ರತ್ನವ.
ಹಚ್ಲ್ಯಾ?